ನಾನೊಂದು ಅಂತಾರಾಷ್ಟ್ರೀಯ ವಸತಿ ಶಾಲೆಯಲ್ಲಿ ಪ್ರಾಂಶುಪಾಲಾಗಿದ್ದೆ. ಆಗ ನಡೆದಂಥ ಒಂದು ಘಟನೆ ಸೃಜನಶೀಲತೆಯ ಬಗ್ಗೆ ಒಂದು ದೊಡ್ಡ ವ್ಯಾಖ್ಯೆಯನ್ನು ಕೊಡಬಲ್ಲದು. ಈಗ ನಾನು ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಸೃಜನಶೀಲತೆಯನ್ನು ಮಾತಾಡುವಾಗ ಇದ್ರ ಉದಾಹರಣೆಯಾಗಿ ಕೊಡ್ತೀನಿ ನಾನು. ಎಷ್ಟು ಚಂದದ ಉದಾಹರಣೆ ಗೊತ್ತಾ? ಆ ಶಾಲೆಯಲ್ಲಿ ಏನು ಮಾಡ್ತಿದ್ವಿ ಅಂದರೆ, ಮಕ್ಕಳಿಗೆ ಎಲ್ಲ ಧರ್ಮಗಳು ಸರಿಯಾಗಿ ಪರಿಚಯ ಆಗಲಿ ಅಂತ ಹೇಳಿ, ಧಾರ್ಮಿಕ ಆಚರಣೆಗಳ ಹಿಂದೆ ತತ್ವ ಏನು ಅಂತ ಆಗಲಿ ಅರ್ಥ ಆಗಲಿ ಅಂತ ಹೇಳಿ ಕಾರ್ಯಕ್ರಮಗಳನ್ನು ಯೋಜನೆ ಮಾಡ್ತಾಯಿದ್ವಿ. ಎಲ್ಲ ಹಬ್ಬ, ಎಲ್ಲ ಧರ್ಮಗಳ ಹಬ್ಬಗಳನ್ನು ಮಾಡ್ತಾಯಿದ್ವಿ, ಸಂಭ್ರಮದಿಂದ ಮಾಡಬೇಕು. ಒಂದು ಬಾರಿ ಗಣೇಶನ ಹಬ್ಬ ಬಂತು. ದೊಡ್ಡ ಗಣಪತಿ ತಂದು ಕೂಡಿಸಿದ್ವಿ, ಅಲಂಕಾರ ಮಾಡಿ ಐದು ದಿನ ದಿನ ಪೂಜೆ ಮಾಡಬೇಕು. ನಾನೇನು ಮಾಡ್ತಿದ್ದೆ ಅಂದರೆ, ಮಕ್ಕಳಿಗೆ ಗಣಪತಿ ಅಂದ್ರೆ ಏನು ಅಂತ ಅರ್ಥ ಆಗುವಂಗೆ ಹೇಳಿ, ಮುಟ್ಟಿ ನೋಡಿ ಗಣಪತಿ ಮುಟ್ಟಿ ನೋಡಿ ಅಂತ ಹೇಳ್ತಿದ್ದೆ. ಮುಟ್ಟಿ ನೋಡ್ತಿದ್ರು, ಓ ಮಣ್ಣಿನ ಗಣಪತಿ ಅಂತ ಗೊತ್ತಾಗ್ತೈತಿ. ಈ ಶಾಲೆಯಲ್ಲಿ ಹಲವಾರು ಜನ ಬೇರೆ ದೇಶದ ವಿದ್ಯಾರ್ಥಿಗಳಿದ್ದರು. ಅವ್ರಿಗೂ ಅರ್ಥ ಆಗಲಿ ಅಂತ ವಿವರಣೆ ಮಾಡಿ ಹೇಳ್ತಾ ಇದ್ವಿ. ಪ್ರತಿಯೊಂದು ಮಗು ಗಣಪತಿ ಪೂಜೆ ಮಾಡಿ ಬೇಡ್ಕೊಂಡಿದ್ದಾಯ್ತು. ಐದನೇ ದಿವಸ ಬೆಳಿಗ್ಗೆ, ನಾನು ಅಲ್ಲೇ ಕ್ಯಾಂಪಸ್ಸಲ್ಲೇ ಇರೋದು, ಬೆಳಿಗ್ಗೆ ಆರು ಗಂಟೆಗೆ ಮನೆ ಗಂಟೆ ಸಪ್ಪಳಾಯ್ತು. ಯಾರು ಬಂದಿರ್ಬೇಕು ಇಷ್ಟು ಬೇಗ ಅಂತ ಬಾಗಿಲ ತೆಗೆದ್ರೆ ಪುಟ್ಟ ಹುಡುಗ ನಿಂತಿದ್ದಾನೆ. ಐದನೇ ಕ್ಲಾಸ್ನವನು ಇರ್ಬೇಕು, ಅವನು ಅಳ್ತಾ ಇದ್ದಾನೆ. ಅವನು ಅಮೇರಿಕನ್ ಹುಡುಗ, ಅಂದರೆ ಇಲ್ಲಿ ಅವನೇ ನಾಲ್ಕು ತಲೆಮಾರಿಂದ ಅಮೇರಿಕಾದಲ್ಲಿ ಇದ್ದಾರೆ. ಯಾಕೋ ಏನಾಯ್ತು ಅಳ್ತಾ ಇದೆಯಲ್ಲೋ ಅಂತ ಒಳಗೆ ಕರ್ಕೊಂಬಂದೆ. ಕೂತ್ಕೊ ಒಂದು ಸ್ವಲ್ಪ ಹೊತ್ತು ಕೂಡಿಸಿದೆ. ಹುಡುಗ ಜೋರಾಗಿ ಅಳ್ತಾ ಇದ್ದ. ಯಾಕೆ ಅಳ್ತೀಯೋ ಅಂದೆ. ಬಿಕ್ತಾ ಹೇಳ್ದ, ಸರ್ ಆ ಗಣೇಶ ಇದ್ದಾನಲ್ಲ ಸರ್ ಅಂದ. ಯಾವ ಗಣೇಶನೋ ಅಂದೆ. ತನ್ನ ಬಲಗೈಯನ್ನು ಮೂಗಿನ ಹತ್ರ ಒಯ್ದು ಕೈ ಸೊಟ್ಟು ಮಾಡಿ, ಗಣೇಶ ಸಾರ್ ಪೂಜೆ ಮಾಡ್ತೀವಲ್ಲ ಸಾರ್ ಅಂದ. ಓಹೋ, ಗಣಪತಿ ಬಗ್ಗೆ ಹೇಳ್ತಾನೆ ಇವನು ಅಂದ್ಕೊಂಡು, ಏನಾಯ್ತು ಗಣೇಶನಿಗೆ ಅಂತ ಕೇಳಿದೆ. ಸಾರ್ ಇವತ್ತು ಸಾಯಂಕಾಲ ಗಣೇಶನ ನೀರಲ್ಲಿ ಮುಳುಗಿಸ್ಬಿಡ್ತೀರಾ ಸಾರ್ ಅಂತ ಕೇಳ್ದ. ನಾನು ಹೌದಲ್ಲಪ್ಪ, ಇವತ್ತು ಐದನೇ ದಿವಸ ಅಲ್ವಾ, ಸಾಯಂಕಾಲ ವಿಸರ್ಜನೆ ಮಾಡಬೇಕಲ್ಲ ಅಂದೆ. ಓ ಅಂತ ಅಳೋಕೆ ಶುರು ಮಾಡ್ದ. ಯಾಕೋ ಏನು ತೊಂದರೆ ಆಯಿತು ನಿನಗೆ ಅಂದೆ. ಅವನು ಎಷ್ಟು ಚಂದ ಪ್ರಶ್ನೆ ನೋಡಿ, ಆ ಮಗುವಿನ ಮನಸ್ಸಲ್ಲಿ ಕೂತ್ಕೊಂಡು ನೋಡಿ ಪ್ರಶ್ನೆ ಹೇಗೆ ಅನಿಸುತ್ತೆ ಅಂತ. ಅವನು ಹೇಳ್ದ, ಸರ್ ಐದನೇ ದಿವಸ ನೀರಲ್ಲೇ ಮುಣುಗಿಸೋದಾಗಿದ್ರೆ ನಾಲ್ಕು ದಿವಸ ಪೂಜೆ ಯಾಕೆ ಮಾಡಿದ್ರಿ ಸರ್ ಅಂದರೆ ಅವನ ಅರ್ಥ ಇಷ್ಟೇ, ಮನೆಗೆ ಬಂದು ಅವ್ರನ್ನ ಆದರ ಮಾಡಿ ಒಂದು ಎಂಟು ದಿವಸ ಸಂತೋ ಸಂತೋಷ ಪಡಿಸಿ ಸತ್ಕಾರ ಮಾಡಿ ಕೊನೆ ಮಾಡಿ ಅಂತ ತಳ್ಳಿಬಿಡ್ತಾರೆ ಯಾರಾದ್ರೂ ಮೇಲಿಂದ. ನೀವು ಐದನೇ ದಿವಸ ನೀರಲ್ಲಿ ಹಾಕೋದಿದ್ದು ನಾಲ್ಕು ದಿವಸ ಪೂಜೆ ಯಾಕೆ ಮಾಡಿದ್ರಿ ಅಂತ ಅವನ ಚಿಂತೆ. ನಾನು ಹೇಳಿದೆ, ನೋಡೋ ನೀನು ಡಿಸೆಂಬರ್ ಬಂದಾಗ ಊರಿಗೆ ಹೋಗ್ತೀಯ ಅಮೇರಿಕಾಕ್ಕೆ ಅಂದೆ. ಎಸ್ ಸರ್ ಹೋಗ್ತೀನಿ ಸರ್ ಅಂದ. ಯಾಕೆ? ಅಮ್ಮ ಕಾಯ್ತಾಳೆ ಸರ್ ಅಂದ. ಹೇಗೆ ಹೋಗ್ತಿ? ವಿಮಾನದಲ್ಲಿ ಹೋಗ್ತೀನಿ ಸರ್ ಅಂದ. ನೋಡು ಗಣಪತಿದು ಹಾಗೇನೆ, ಐದು ದಿವಸ ಇದ್ದಾನಲ್ಲ ಅಮ್ಮನ ಮನೆಗೆ ಹೋಗ್ಬೇಕೀಗ ಅವನು ಹೇಗೆ ಹೋಗ್ತಾನೆ? ನೀರಲ್ಲಿ ಇಳಿಸ್ಬಿಟ್ರೆ ಅವ್ನು ನೀರಲ್ಲಿ ಮುಳುಗ್ಸಲ್ಲ, ನಾವು ಇಳಿಸ್ಬಿಟ್ರೆ ಕರಗಿ ಅಮ್ಮನ ಕಡೆ ಓಡ್ ಹೋಗ್ತಾನೆ ಅಂತ ತಿಳಿಯೋ ಹಾಗೇನೆ ಹೇಳಿದೆ.
ಇದು ಆಕಾರದಿಂದ ನಿರಾಕಾರಕ್ಕೆ ಹೋಗುವಂಥ ತತ್ವಪ್ಪ ಅಂತ ಏನೋ ಒಂದಿಷ್ಟು ಹೇಳಿದೆ. ಅವನಿಗೆ ಎಷ್ಟು ತಿಳಿತೋ ಗೊತ್ತಿಲ್ಲ. ಸಂಜೆ ವಿಸರ್ಜನೆ ನಡೆದಿತ್ತು ಮೆರವಣಿಗೆಗೆ, ಚೆನ್ನಾಗಿತ್ತು. ಎಲ್ಲ ಹುಡುಗರು ಬಣ್ಣ ಹಾಕ್ಕೊಂಡಿದ್ದಾರೆ ಮುಖದ ಮೇಲೆ. ಒಂದು ದೊಡ್ಡ ಟ್ರ್ಯಾಕ್ಟರ್ ಮೇಲೆ ಗಣಪತಿ ಕೂಡಿಸಿದ್ದೀವಿ. ಏನು ಬಣ್ಣ ಹಾಕ್ತಾರೆ ಒಬ್ರದ್ದು ಗುರ್ತು ಹತ್ತಲ್ಲ, ಆ ಥರ ಆಗಿತ್ತು. ಗಣಪತಿ ಬಪ್ಪ ಮೋರಯ ಅಂತ ಕೂತ್ಕೊಂಡು ಹೋಗ್ತಾಯಿದ್ರು. ಆಗ ಎದುರುಗಡೆ ಒಬ್ಬ ಶಿಕ್ಷಕರು ಬಂದರು. ಪಾಪ, ಅದು ಬಿಳಿ ಪಂಚೆ, ಬಿಳಿ ಶರ್ಟು, ಹೆಗಲಿಗೊಂದು ಚೀಲ ಹಾಕೊಂಡು ಬರ್ತಾ ಇದ್ದಾರೆ. ಈ ಬಣ್ಣ ಆಡೋರನಿಗೆ ಈ ಬಿಳಿ ಬಟ್ಟೆ ಕಂಡ್ರೆ ಬಲೆ ಪ್ರೀತಿ ಬಂದ್ಬಿಡುತ್ತೆ. ಅವ್ರ ತಲೆ ಮೇಲೆ ಹಾಕ್ಬೇಕಲ್ಲ ಬಣ್ಣ. ಹುಡುಗರು ಓಡಿದ್ರು ನೋಡಿ, ಕೈ ಎರಡು ಕೈಯಲ್ಲಿ ಬಣ್ಣ ಹಿಡ್ಕೊಂಡು ಐವತ್ತು ಜನ ನುಗ್ಗಿಬಿಟ್ರು ಮೇಷ್ಟ್ರ ಕಡೆಗೆ. ಅವ್ರು ಗಾಬರಿ ಆಗ್ಬಿಟ್ರು. ಅಯ್ಯೋ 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 ಬಣ್ಣ ಹಾಕ್ಬೇಡ್ರಪ್ಪ, ಅಯ್ಯೋ ಹಾಕ್ಬೇಡಿ, ನಾನು ತಯಾರಾಗಿ ಬಂದಿಲ್ಲ, ನನಗೆ ಗೊತ್ತಿಲ್ಲ ನೀವು ಬಣ್ಣ ಆಡ್ತೀರಿ ಅಂಥೇಳಿ, ನಾನು ಬೇರೆ ಕಡೆ ಎಲ್ಲ ಹೋಗೋದಿದೆ ಅಂತ ಕೇಳ್ಕೊಂಡ್ರು. ಹುಡುಗರಿಗೆಲ್ಲ ಬೇಜಾರಾಯಿತು, ಮುಖ ಉದ್ದ ಮಾಡಿಕೊಂಡ್ರು. ಹುಡುಗಳ್ದ, ಏನು ಸಾರ್ ಬಣ್ಣ ಹಾಕ್ಬೇಕಂದ್ರೆ ಬೇಡ ಅಂತೀರಲ್ಲ ಸಾರ್ ಅಂದರು. ಬೇಡಪ್ಪ ಬಣ್ಣ ಬೇಡ. ಅಲ್ಲ ಪುಟ್ಟ ಹುಡುಗ, ಭಾಳ ಬುದ್ಧಿವಂತ ಅವನು, ಗಣಿತಲ್ಲಿ ಬುದ್ಧಿವಂತಲ್ಲ, ಇಂಥದ್ದು ಬುದ್ಧಿವಂತ. ಬಣ್ಣ ಎಲ್ಲ ಕೈಯಲ್ಲಿತ್ತಲ್ಲ, ಚೆಲ್ಲಿದ, ಕರುಣ್ ಅರಳುತ್ತ ಒಂದು ಕೈ ಜಾಡಿಸ್ಕೊಂಡ, ಸುಯ್ ಅಂತ ಓಡ್ದ. ಎಲ್ಲಿ ಓಡ್ದ? ಹಿಂದೆ ಒಂದು ದೊಡ್ಡ ಹಾಲಲ್ಲಿ ಗಣಪತಿ ಕೂಡಿಸಿದ್ವಲ್ಲ ನಾವು, ಅಲ್ಲಿಗೆ ಓಡ್ದ ಮಂಟಪ ಕಡೆ. ಅಲ್ಲಿಗೆ ಬೇಕಾದಷ್ಟು ಹೂವು ಇಟ್ಟಿದ್ವಲ್ಲ, ಸಾಕಷ್ಟು ಹೂವು ಅಲಂಕಾರ ಮಾಡಿದ್ವಿ. ಒಂದು ಕ್ಷಣದಲ್ಲಿ ಬಂದ ವಾಪಸ್ಸು, ಎರಡು ಕೈಯಲ್ಲಿ ಹೂವಿನ ಹುಡು ಹೂವಿನ ಪಕ್ಕಲೆ ಹಿಡ್ಕೊಂಡು ಬಂದಿದ್ದಾನೆ, ಸಿಕ್ಕಾಪಟ್ಟೆ ಹೂವಿನ ಪಕ್ಕಲೆ ಹಿಡ್ಕೊಂಡು ಬಂದಿದ್ದಾನೆ. ಓಡ್ ಬಂದ, ಸಾರ್ ಬಾಗಿ ಸಾರ್ ಬಗ್ಗಿ ಸಾರ್ ಅಂದ ಅವ್ರಿಗೆ. ಬೇಡಪ್ಪ ಬಣ್ಣ ಹಾಕ್ಬೇಡ ಅಂದ್ರು ಅವರು. ಬಣ್ಣ ಹಾಕಲ್ಲ ಬಗ್ಗಿ ಸಾರ್ ಅಂದ. ಪಾಪ ತಲೆ ಬಗ್ಸಿದ್ರು ಅವ್ರ ಮೇಷ್ಟ್ರು. ಈತ ಅವ್ರ ತಲೆ ಮೇಲೆಲ್ಲ ಬಣ್ಣದ ಪಕ್ಕಳೆ ಹಾಕ್ಬಿಟ್ಟು ಕೈ ತಟ್ಟಿಬಿಟ್ಟು ಜೋರಾಗಿ ನಕ್ಕ, ಸಾರ್ ನಾನು ಬಟ್ಟೆ ಕೊಳೆ ಮಾಡದ ಬಣ್ಣ ಹಾಕಿದ್ದೀನಿ ಸರ್ ಅಂದ. ನನಗೆ ಬೆರಗಾಗೋಯ್ತು. ನೋಡಿ, ನಮಗೆ ಎರಡೇ ಹಾದಿ ಇತ್ತು. ಪಾಪ ಶಿಕ್ಷಕರು ಹೇಳಿದ್ರಂತ ಬಣ್ಣ ಹಾಕದೇ ಇರೋದು ಒಂದೇ ಆದರೆ ಏನು ಹೇಳ್ತಾರೆ ಹಾಕೇ ಬಿಡೋಣ ಅಂತ ಹಾಕೋದು ಎರಡೇದಿತ್ತು. ಆದರೆ ಈ ಹುಡುಗನಿಗೆ ಹೇಗೆ ಬಂತು ನೋಡಿ ಐಡಿಯಾ ಅಂದರೆ, ಹೂವಿನ ಪಕ್ಕಳೆ ಬಣ್ಣ ಅಂತ ಎಷ್ಟು ಜನಕ್ಕೆ ಹೊಳಿತಿದೆ ಸ್ವಾಮಿ ನಮಗೆ. ಬಣ್ಣ ಹಾಕಿ ಮೈ ರಾಡಿ ಮಾಡಿದಾಗಲೇ ಸರಿ, ಆದರೆ ಹುಡುಗನಿಗೆ ಅನಿಸಿದ್ದು ಬಣ್ಣ ಹಾಕಿರಬೇಕು, ಆದರೆ ಮೇಷ್ಟ್ರ ಬಟ್ಟೆಗೆ ಅಂಟಿರಬಾರ್ದು. ಅಂಟದೇ ಇರುವಂಥ ಬಣ್ಣ ದೊರಕಿದೆ. ಹೂವಿನ ಪಕ್ಕಳೆ ಕೂಡ ಬಣ್ಣ ಅಂತ ಹೊಳೆದೇ ಇಲ್ಲಲ್ಲ. ಈಗ ನೋಡಿ ಅವನಿಗೂ ತೃಪ್ತಿ ಆಯಿತು, ಮೇಷ್ಟ್ರಿಗೂ ಸಂತೋಷ ಆಯಿತು. ಇದು ಸೃಜನಶೀಲತೆಯ ಕುರುಹು. ನಮಗೆ ಎರಡು ಹಾದಿ ಇರ್ತವೆ, ಮೂರು ಹಾದಿ ಇರ್ತವೆ, ಈ ನಾಲ್ಕನೇ ಹಾದಿ ಬರುತ್ತಲ್ಲ, ಹೀಗೂ ಮಾಡಬಹುದು ಅಂತ ಹುಡುಕುವಂಥದ್ದು ಸೃಜನಶೀಲತೆಯ ಕುರುಹು. ಇದನ್ನು ಮಕ್ಕಳಲ್ಲಿ ನಾವು ಹುಟ್ಟಿಸ್ಬೇಕು. ಹೀಗಾಗ್ತಿದ್ರೆ ಇನ್ನೇನಾಗುತ್ತೆ ಹೇಳು ಮಗು, ಹಿಂಗಾಗುತ್ತೆ ಏನಾಗುತ್ತೆ ಹೇಳು ಅಂತ ಕೇಳ್ತಾ ಕೇಳ್ತಾ ಬೇರೆ ಬೇರೆ ಆಯಾಮಗಳನ್ನು ಸೃಷ್ಟಿ ಮಾಡಿದಾಗ ನಮ್ಮ ಮಕ್ಕಳು ಸೃಜನಶೀಲತೆಯನ್ನು ಬೆಳೆಸ್ಕೊಂಡು ಹೋಗ್ತಾರೆ, ಜೀವನವನ್ನು ಸಮೃದ್ಧಿ ಮಾಡುತ್ತೆ.